Hi hello, welcome back to Arathi Home Kitchen channel. ಇವತ್ತು ನಾನು ಬ್ರೆಡ್ ಬೋಂಡ recipe ನ ಶೇರ್ ಮಾಡ್ತಾಯಿದ್ದೀನಿ. ಈ recipe ಶುರು ಮಾಡೋದಕ್ಕಿಂತಲೂ ಮುಂಚೆ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿಬಿಟ್ಟು ಬೆಲ್ ಐಕನನ್ನು ಒತ್ತಿಬಿಟ್ಟು ನೋಟಿಫಿಕೇಷನನ್ನು ಆನ್ ಮಾಡ್ಕೊಳ್ಳಿ. ಮಳೆಗಾಲದಲ್ಲಿ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಹೆಚ್ಚಿಗೆ ಎಣ್ಣೆ ಉಪಯೋಗಿಸದೆ, ಕಡಲೆ ಹಿಟ್ಟನ್ನು ಉಪಯೋಗಿಸದೆ ಮಾಡಿದಂತಹ ಬ್ರೆಡ್ ಬೋಂಡಾಗಿದೆ. ಇದು ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತದೆ. ನಾನು ಈ ಬ್ರೆಡ್ಡಿಗೆ ಚೀಸನ್ನು ಹಾಕಿದ್ದೀನಿ, ತುಂಬ ಟೇಸ್ಟಿಯಾಗಿರುತ್ತದೆ. ಇದೆಲ್ಲ ಮಕ್ಕಳಿಗಂತೂ ಸಂಜೆ ಹೊತ್ತಿಗಂತೂ ಸ್ನ್ಯಾಕ್ಸಿಗೆ ತುಂಬ ಚೆನ್ನಾಗಿರುತ್ತೆ. ಮೊದಲನೇದಾಗಿ ನಾನು ಬ್ರೆಡ್ಡನ್ನು ತಗೊಂಡು ಆ ಬ್ರೆಡ್ಡಿನ ಸುತ್ತನ ಈ ರೀತಿ ಕಟ್ ಮಾಡಿ ತೆಗಿತಾ ಇದ್ದೀನಿ. ಈ ರೀತಿ ಎಲ್ಲ ಬ್ರೆಡ್ಗಳದ್ದು ಹೀಗೆ ಒಂದೊಂದೇ ಭಾಗನ ಈ ರೀತಿ ಕಟ್ ಮಾಡು ತೆಗಿಬೇಕು. ಅದನ್ನೆಲ್ಲ ತೆಗೆದ ನಂತರ ನಾವು ಇದನ್ನೆಲ್ಲ ಸಣ್ಣ ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೀನಿ. ನಂತರ ಬ್ರೆಡ್ಡಿನ ಆಚೆ ಈಚೆ ಭಾಗದಲ್ಲಿ ಇರುತ್ತಲ್ಲ ಆ ದಪ್ಪ ಭಾಗ, ಅದನ್ನು ಹಾಕ್ತಾ ಇದ್ದೀನಿ. ಇದನ್ನೆಲ್ಲ ಹಾಕಿ ನಾನು ಮಿಕ್ಸಿಯಲ್ಲಿ ಹುಡಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ನಾನು ಬ್ರೆಡ್ ಕ್ರಮ್ಸ್ನ ಮಾಡ್ಕೊಂಡಿದ್ದೀನಿ. ಈ ರೀತಿ ಗರ್ಗರಿಯಾಗಿ ಆಗುತ್ತೆ. ನಂತರ ನಾನೀಗ ಮಸಾಲೆಗೆ ತಯಾರಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಬಾಣಲೀಲಿ ಕಾದ ನಂತರ ಅದಕ್ಕೆ ನಾನು 2 ಚಮಚದಷ್ಟು ತೆಂಗಿನೆಣ್ಣೆನ ಹಾಕಿದ್ದೀನಿ. ನಂತರ ಅದಕ್ಕೆ ಒಂದು ಈರುಳ್ಳಿ ಸಣ್ಣದಾಗಿ ಕೊಚ್ಚಿದಂಥ ಒಂದು ಹಸಿಮೆಣಸು ಹಾಕ್ತಾಯಿದ್ದೀನಿ. ಇದನ್ನು ಸ್ವಲ್ಪ ಕೆಂಪಾಗೋವರೆಗೆ ಫ್ರೈ ಮಾಡ್ಕೊಳ್ಬೇಕು. ನಂತರ 1 ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ. ಇದನ್ನು ಹಸಿ ಹೋಗೋವರೆಗೆ ಒಂಚೂರು ಹುರ್ಕೊಳ್ಬೇಕು. ನಂತರ 1 ಚಮಚದಷ್ಟು ಧನಿಯಾ ಪೌಡ್ರು, 1 ಚಮಚದಷ್ಟು ಜೀರಿಗೆ ಪೌಡ್ರ್ ಹಾಕಿ ಅದನ್ನು ಚೆನ್ನಾಗಿ ಈ ರೀತಿ ಹುರ್ಕೊಳ್ತೀನಿ. ನಂತರ 2 ಆಲೂಗಡ್ಡೆನ ಕುಕ್ಕರಲ್ಲಿ ಬೇಯಿಸ್ಕೊಂಡಿದ್ದೆ. ಈ ರೀತಿ ಸಾಫ್ಟಾಗಿ ಮಾಡ್ಕೊಂಡಿದ್ದೀನಿ. ಇದನ್ನು ಹಾಕಿ, ಇದನ್ನೆಲ್ಲ ಹಾಕಿ 1 ಚಮಚ ಉಪ್ಪು ಹಾಕಿ ಚೆನ್ನಾಗಿ ನಾನು ಇದನ್ನು ಏನು ಮಾಡ್ತಿದ್ದೀನಿ, ಮಸಾಲೆನೆಲ್ಲ ಹುರ್ಕೊಳ್ತಿದ್ದೀನಿ. ಇದೆಲ್ಲ ಆಲೂಗಡ್ಡೆ ಒಳಗೆ ಮಿಕ್ಸ್ ಆಗುವವರೆಗೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ನಂತರ ಇದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಚಾಟ್ ಮಸಾಲ ಪೌಡ್ರ್ ಹಾಕ್ತಾಯಿದ್ದೀನಿ. ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಗರಂ ಮಸಾಲ ಪೌಡ್ರ್ ಹಾಕಿದ್ದೀನಿ ಲಾಸ್ಟಿಗೆ. ನಂತರ ಇದಕ್ಕೆ ಇದನ್ನೆಲ್ಲ ಹಾಕಿ ನಂತರ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಇದನ್ನೆಲ್ಲ ಹಾಕಿ ಚೆನ್ನಾಗಿ ಕಲಿಸ್ಕೊಳ್ಬೇಕು ಈ ರೀತಿ. ಲಾಸ್ಟಿಗೆ ನಾನು 1 ಟೇಬಲ್ ಸ್ಪೂನ್, 1.5 ಟೇಬಲ್ ಸ್ಪೂನಷ್ಟು ಟೊಮೆಟೊ ಕೆಚಪ್ ಪೌಡ್ರ್ ಕೆಚಪ್ ಹಾಕಿದ್ದೀನಿ. ಇದನ್ನೆಲ್ಲ ಹಾಕಿ ಚೆನ್ನಾಗಿ ಕಲಿಸ್ಕೊಳ್ಬೇಕು. ನೋಡಿ, ಈ ರೀತಿ ಮಸಾಲೆ ಎಲ್ಲ ಚೆನ್ನಾಗಿ ಕಲಿಸ್ಕೊಳ್ಬೇಕು. ಲಾಸ್ಟಿಗೆ ನಾನೇನು ಮಾಡ್ತಾಯಿದ್ದೀನಿ ಅಂದರೆ ಇದನ್ನು ಬಂದ್ ಮಾಡಿ ಈಗ ನಾನು ಇದಕ್ಕೆ ಒಂದು ಅರ್ಧ ಲಿಂಬುನ ಹಾಕ್ತಾಯಿದ್ದೀನಿ. ಈ ರೀತಿ ಹಿಂಡಿ ಹಾಕ್ತಾಯಿದ್ದೀನಿ. ಲಿಂಬುವಿಂದ ಒಳ್ಳೆ ಹುಳಿ ಅಂಶ ಬರುತ್ತೆ. ಈ ಮಸಾಲೆ ತುಂಬ ಚೆನ್ನಾಗಿ ರುಚಿ ಕೊಡುತ್ತೆ. ಅದಕ್ಕಾಗಿ ನಾನು ಲಿಂಬು ಹಾಕಿ ಇದನ್ನೆಲ್ಲ ಚೆನ್ನಾಗಿ ಕಲಸಿ ಇದನ್ನು ಸ್ವಲ್ಪ ತಣಿಲಿಕ್ಕೆ ಈಗ ಬಿಡ್ತಾಯಿದ್ದೀನಿ. ನೋಡಿ, ಈ ರೀತಿ ಚೆನ್ನಾಗಿ ಕಲಿಸ್ಕೊಳ್ಬೇಕು. ತಣದ ನಂತರ ಇದನ್ನು ತಣಿಲಿಕ್ಕೆ ಬಿಡಬೇಕು. ಮೊದಲನೇದಾಗಿ ನಾನು ಇನ್ನೊಂದು ಕಡೆಯಲ್ಲಿ ಒಂದು ಬೌಲಿಗೆ ಒಂದು ಅರ್ಧ ಬೌಲಷ್ಟು ನೀರು ಹಾಕ್ಕೊಂಡಿದ್ದೀನಿ. ಇದಕ್ಕೆ 2 ಚಮಚದಷ್ಟು ಗೋಧಿ ಹಿಟ್ಟು ಹಾಕ್ಕೊಂಡಿದ್ದೀನಿ ಮತ್ತು 2 ಚಮಚದಷ್ಟು ಕಾರ್ನ್ಫ್ಲೋರ್ ಪೌಡ್ರ್ ಹಾಕ್ಕೊಂಡಿದ್ದೀನಿ. ಇದನ್ನೆಲ್ಲ ಹಾಕಿ ಚೆನ್ನಾಗಿ ಕಲಿಸ್ಕೊಂಡು ಇದನ್ನೇನು ಮಾಡ್ತೀನಿ, ತೆಳುವಾಗಿ ಪೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಚೆನ್ನಾಗಿ ಕಲಿಸ್ಕೊಳ್ಬೇಕು. ಈ ರೀತಿ ಆದ ನಂತರ ಈಗ ನಾನು ಮಾಡಬೇಕಂದ್ರೆ ಒಂದು ಬ್ರೆಡ್ಡಿನ ಭಾಗನ ಇಟ್ಟುಕೊಂಡು ಅದಕ್ಕೆ ನಾವು ಮಸಾಲೆ ಮಾಡಿದ್ವಲ್ಲ, ಆ ಮಸಾಲೆಗಳನ್ನೆಲ್ಲ ಈ ರೀತಿ ಹಚ್ಚಬೇಕು ನಿಧಾನವಾಗಿ.
ತೆಳುವಾಗಿ ಹಚ್ಚಬೇಕು, ತುಂಬ ದಪ್ಪ ಏನು ಹಚ್ಚಬಾರ್ದು, ತೆಳುವಾಗಿ ಹಚ್ಕೊಳ್ಬೇಕು ಈ ರೀತಿ. ಅದ್ರ ಮೇಲೆ ನಾನು ಒಂದು ಸಣ್ಣ ಚೀಸನ್ನು ಈ ರೀತಿ ಕಟ್ ಮಾಡಿಟ್ಟಿದ್ದೀನಿ. ನಂತರ ಇನ್ನೊಂದು ಬ್ರೆಡ್ಡನ್ನು ಇಟ್ಟಿದ್ದೀನಿ. ಒತ್ತಿ ಒತ್ತಿ ನಂತರ ನಾನೇನು ಮಾಡ್ತೀನಿ, ಮಧ್ಯಭಾಗದಲ್ಲಿ ಈ ರೀತಿ ಟ್ರಯಾಂಗಲಲ್ಲಿ ಕಟ್ ಮಾಡ್ತಾಯಿದ್ದೀನಿ. ಕಟ್ ಮಾಡಿ ಈಗ ನಾವು ಮಾಡಿದ್ವಲ್ಲ ಆ ಪೇಸ್ಟಲ್ಲಿ ಈ ರೀತಿ ಕಲಿಸ್ತೀವಿ. ನಂತರ ನಾನು ಬ್ರೆಡ್ ಸ್ಕ್ರಾಮಿಗೆ ಈ ರೀತಿ ಎಲ್ಲ ಸುತ್ತಿಗೂ ಹಾಕಿ ಈ ರೀತಿ ಕಲಿಸ್ಕೊಳ್ತೀನಿ. ಹೀಗೆ ಎಲ್ಲ ಬ್ರೆಡ್ಗಳನ್ನು ಇದೇ ರೀತಿಯಲ್ಲಿ ಮಾಡಿಟ್ಕೊಳ್ತೀನಿ. ನೋಡಿ, ಈ ರೀತಿ ಎಲ್ಲ ಭಾಗಕ್ಕೂ ಹೀಗೆ ಬ್ರೆಡ್ ಕ್ರಮಿಂದ ಹಚ್ಚಬೇಕು. ನಂತರ ನಾನೇನು ಮಾಡ್ತೀನಿ, ಒಂದು ಕಾವಲಿನ ಕಾಯಿಸಿ ಅದಕ್ಕೆ ನಾನು ಒಂದು ದೊಡ್ಡ ದೊಡ್ಡ ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕಿದ್ದೀನಿ. ತುಪ್ಪ ಇಲ್ಲಿದ್ದರೆ ಎಣ್ಣೆನೂ ಹಾಕ್ಬೋದು. ಈ ರೀತಿ ನಾನು ಮಾಡಿಟ್ಟಿದ್ದಂಥ ಬ್ರೆಡ್ ಬೋಂಡದ ಒಂದೊಂದೇ ಈ ರೀತಿ ಇಡ್ತಾಯಿದ್ದೀನಿ. ಹೀಗೆ ಇಟ್ಟು ಒಂದೊಂದನ್ನೇ ಫ್ರೈ ಮಾಡ್ಕೊಳ್ಬೇಕು. ಎಲ್ಲ ಒಂದೇ ಸಲ ಇಟ್ಟು ಫ್ರೈ ಮಾಡ್ಕೊಳ್ಬೋದು. ಈ ರೀತಿ ನಾನೆಲ್ಲ ಒಂದೇ ಸಲ ಇಟ್ಟಿದ್ದೀನಿ. 5 ನಿಮಿಷದ ನಂತರ ಈ ರೀತಿ ನಾನು ಇದನ್ನು ಮಗ್ಚಾಕ್ತಾಯಿದ್ದೀನಿ. ಸಣ್ಣ ಉರಿಯಲ್ಲೇ ಇಟ್ಕೊಂಡು ಇದನ್ನು ಬೇಯಿಸ್ಕೊಳ್ಬೇಕು. ನೋಡಿ, ಈ ರೀತಿ ಇದರ ಆರು ಸೈಡು ನಾವು ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ನೋಡಿ, ಈ ರೀತಿ ಬೇಯಿಸ್ಕೊಳ್ಬೇಕು. ಈಗ ಮತ್ತದು ಸುತ್ತನೂ ಭಾಗನೂ ಈ ರೀತಿ ನಾವು ಏನು ಮಾಡಬೇಕಂತ ಹೇಳಿದರೆ ಬೇಯಿಸ್ಕೊಳ್ಬೇಕು. ಎಲ್ಲ ಭಾಗಗಳನ್ನು ಹೀಗೆ ಮಾಡಿ ಫ್ರೈ ಮಾಡಿಕೊಳ್ಬೇಕು. ನೋಡಿ, ಈಗ ರುಚಿ ರುಚಿಯಾದಂತಹ ಬ್ರೆಡ್ ಬೋಂಡ ರೆಡಿಯಾಗಿದೆ. ಮಳೆಗಾಲದಲ್ಲಂತೂ ತುಂಬ ಚೆನ್ನಾಗಿರುತ್ತೆ. ಸಂಜೆ ಹೊತ್ತಿಗಂತೂ ಎಷ್ಟಿದ್ರೂ ತಿನ್ನುವ ಅನಿಸುತ್ತೆ. ಸಾಫ್ಟಾಗೂ ಇರುತ್ತೆ, ಗರ್ಗರಿಯಾಗಿರುತ್ತೆ. ಅದೇ ಕಡಲೆ ಹಿಟ್ಟಲ್ಲಿ ಮಾಡೋದಾಗಿದ್ದರೆ ಮಾಡಿದ ಕೂಡಲೇ ಮೆದುವಾಗಿ ಹೋಗ್ತಿತ್ತು. ಆದರೆ ಇದು ಮೆದುವಾಗೋದು ಇಲ್ಲ ಮತ್ತು ಇದಕ್ಕೆ ಹೆಚ್ಚಿಗೆ ಏನು ಎಣ್ಣೆನೂ ಬೇಡ. ನೋಡಿ, ಈ ರೀತಿ ಗರ್ಗರಿಯಾಗಿರುತ್ತೆ. ನೋಡಿ, ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ಎಷ್ಟಿದ್ರೂ ಮಕ್ಕಳು ತಿಂತಾರೆ ಈ ರೀತಿ. ಇದಕ್ಕೇನು ಎಣ್ಣೆ ಗಿಣ್ಣೆ ಹಾಕಿ ಎಣ್ಣೆಯಲ್ಲೇನು ಫ್ರೈ ಮಾಡದೆ ಇಲ್ಲ, ಮಾಡಲಿಲ್ಲ. ಹಾಗಾಗಿ ಇದು ತುಂಬ ಆರೋಗ್ಯಕ್ಕೂ ಒಳ್ಳೆಯದು. ನೋಡಿ, ಒಳಗಡೆ ಎಲ್ಲ ಎಷ್ಟು ಚೆನ್ನಾಗಿದೆ ಅಂತ.
ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ಹೇಗಾಗಿದೆ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.